Hi guys, welcome to my channel. Shravani Subramanya ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಅಜ್ಜಿ ಒಂದಿಷ್ಟು ಒಡವೆಗಳನ್ನೆಲ್ಲ ತಗೊಂಡು ಬಂದು ಶ್ರಾವಣಿ ಹತ್ರ ಮಾತಾಡ್ತಾ, ಇದೆಲ್ಲ ವಂಶ ಪಾರಂಪರ್ಯವಾಗಿ ಬಂದಂಥ ಒಡವೆಗಳು, ಇದನ್ನೆಲ್ಲ ನಾನು ನಿನಗೆ ಮನಸ್ಪೂರ್ವಕವಾಗಿ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಇದರಲ್ಲಿ ಒಂದು ಹಾರನ ನಿನಗೆ ನಾನೇ ಹಾಕ್ತೀನಿ ನನ್ನ ಕೈಯಾರೆ ಅಂತ ಹೇಳಿ ಒಂದು ಹಾರನ ಅಜ್ಜಿ ಅವ್ರ ಕೈಯಾರೆ ಹಾಕ್ತಾಳೆ, ಶ್ರಾವಣಿಗೆ ಹಾಕ್ತಾಳೆ. ಅದೇ ಹಾರ ಹಾಕುವಾಗ ಅವಳ ಕುತ್ತಿಗೆಯಲ್ಲಿ ತಾಳಿ ಸರ ನೋಡ್ತಾಳೆ. ತಾಳಿ ಸರ ನೋಡಿ ಒಂದು ಸಲ ಶಾಕ್ ಆಗ್ತಾಳೆ. ಆ ತಾಳಿ ಸರ ಹಿಡ್ಕೊಂಡು, ಇದೆಲ್ಲಿ ಸಿಕ್ತು ನಿನಗೆ ಶ್ರಾವಣಿ ತಾಳಿ ಸರ ಅಂತ ಹೇಳಿ ಕೇಳ್ತಾಳೆ. ಇದು ನಿಮ್ಮಮ್ಮ ನಂದಿನಿ ಅವ್ರ ತಾಳಿ ಸರ, ನನ್ನ ಮಗಳದ್ದು ತಾಳಿ ಸರ, ಅವಳು ಬಳಸ್ತಾ ಇದ್ದಿದ್ದ ತಾಳಿ ಸರ ಅಂತ ಹೇಳಿ ಕಣ್ಣಲ್ಲಿ ಕಣ್ಣೀರು ತುಂಬಿಕೊಂಡು ಹೇಳ್ತಾಳೆ. ಆಗ ಶ್ರಾವಣಿಗೆ ಆ ತಾಳಿ ಸರ ಅವಳ ಮದುವೆ ಟೈಮಲ್ಲಿ ಯಾರೋ ಬಂದು ಕೊಟ್ಟು ಹೋಗಿರೋದು ಎಲ್ಲ ನೆನಪಾಗುತ್ತೆ. ಇದಾ ಇದಾಗಿತ್ತು ಇಂದಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you friends.